ಹಾಯ್ ಹಲೋ ಅಲ್ಲಿಗೆ ನಮಸ್ಕಾರ. ಯಾವಾಗಲೂ ಒಂದೇ ಥರ ಸಾರು ಮಾಡಿ ಬೇಜಾರಾಗ್ತಾ ಇದೆ, ಏನಾದರೂ ಡಿಫ್ರೆಂಟಾಗಿ ಬೇರೆ ಕಾಂಬಿನೇಷನಲ್ಲಿ ಸಾರು ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಾನಿವತ್ತು ಅವರೆಕಾಯಿ ಸೋರೆಕಾಯಿ ಕಾಂಬಿನೇಷನಲ್ಲಿ ಹಳ್ಳಿ ಸೊಗಡಿನ ವಿಶೇಷವಾಗಿ ಮಾಡುವಂತಹ ಹುಳಿ ಸಾರು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಅಷ್ಟೇ ಹೆಲ್ದಿ ಕೂಡ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಸೋರೆಕಾಯಿನ ಹೆಚ್ಚಿಕೊಂಡಿದ್ದೀನಿ. ಒಂದು ಅರ್ಧ ಒಳಗಷ್ಟು ಸೋರೆಕಾಯಿ ತೆಗೆದುಕೊಂಡಿದ್ದೀನಿ. ನಂತರ ಒಂದು ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಯಿನ ಬಿಡಿಸಿ ಬೇಯಲಿಕ್ಕೆ ಇಕ್ಕೊತಾ ಇದ್ದೀನಿ. ಈ ಥರ ಅವರೆಕಾಯಿನ ಬೇಯಲಿಕ್ಕೆ ಇಟ್ಟಾಗ ಅದ್ರ ಜೊತೆಗೇ ಸಣ್ಣ ಸಣ್ಣದು ಒಂದು ನಾಲ್ಕು ಟೊಮೆಟೊಗಳು ಕೂಡ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಹೆಚ್ಚಿಕೊಂಡಿರೋಂಥ ಸೋರೆಕಾಯಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಕುಕ್ಕರಲ್ಲಿ ಮಾಡೋದಾದರೆ ಈರುಳ್ಳಿ ಟೊಮೆಟೊನ ಸಪ್ರೇಟಾಗಿ ಹಸಿದೇ ರುಬ್ಕೊಂಡು ಹಾಕ್ಬೋದು. ನಾನಿಲ್ಲಿ ಒಂದೆರಡು ನಿಮಿಷ ಬಿಸಿ ಆದ ನಂತರ ಅದನ್ನು ತೆಗೆದು ರುಬ್ತಾಯಿದ್ದೀನಿ. ಈ ಥರ ಮಾಡಿ ನೋಡಿ, ಪಾತ್ರೆಯಲ್ಲಿ ಆ ಸಾರಿನ ಘಮ ಪರಿಮಳ ಎರಡು ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಟೊಮೆಟೊ, ಒಂದು ಈರುಳ್ಳಿಯನ್ನು ಸಹ ಜೊತೆಗೆ ಹಾಕಿ ಅವರೆಕಾಯಿ ಸೋರೆಕಾಯಿ ಜೊತೆ ಬೇಯಿಸ್ಕೊತಾ ಇದ್ದೀನಿ. ನಂತರ ಒಂದು ಎರಡು ಮೂರು ನಿಮಿಷ ಆದ ನಂತರ ಈರುಳ್ಳಿ, ಟೊಮೆಟೊ ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅವರೆಕಾಯಿ ಜೊತೆಗೆ ಒಂದು ಎರಡೇ ಎರಡು ಹೋಳು ಸೋರೆಕಾಯಿನೂ ಕೂಡ ಆ್ಯಡ್ ಮಾಡಿಕೊಂಡು ನಾವು ಮನೇಲಿ ಬೇಳೆ ಸಾರು ಪುಡಿ ಸಾರು ಪುಡಿ ಏನು ಮಾಡಿರ್ತೀವೋ ಅದನ್ನು ಒಂದು ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಂಡು ರುಬ್ಕೊಳ್ಳಿ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಎರಡೇ ಎರಡು ಬೆಳ್ಳುಳ್ಳಿ ಎಸಳುಗಳನ್ನು ಕೂಡ ಈ ಸಾರಿಗೆ ಹಾಕಿ ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ. ನಂತರ ರುಬ್ಬಿರೋಂತಹ ಮಸಾಲೆಗಳನ್ನ ಬೇಯ್ತಾ ಇರೋಂಥ ಅವರೆಕಾಯಿ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲೇ ಬೇಯಿಸಿ. ನೀವು ಕುಕ್ಕರಲ್ಲಿ ಮಾಡೋದಾದರೆ ಎಲ್ಲನೂ ಒಟ್ಟಿಗೆ ಹಾಕಿ ಒಂದು ವಿಷಲ್ ಬರ್ಸ್ಬೋದು. ಆದರೆ ನೀವು ಈ ಥರ ಪಾತ್ರೆಯಲ್ಲಿ, ಓಪನ್ ಪಾತ್ರೆಯಲ್ಲಿ ಮಾಡುವಾಗ ಆ ಘಮ ಪರಿಮಳ ಮನೆಯ ಸುತ್ತು ಹರಡಿರುತ್ತೆ. ಮತ್ತು ಅದಕ್ಕೆ ನಾನು ಹಸಿ ಕರ್ಬೇವಿನ ಸೊಪ್ಪು ಒಂದು ನಾಲ್ಕೈದು ಎಲೆ ಹಾಕಿದ್ದೀನಿ. ನಂತರ ಒಗ್ಗರಣೆಗೆ ಕೂಡ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ಕೊನೆಯದಾಗಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಗ್ಗರಣೆ ಹಾಕೋದಷ್ಟೇ. ಫಟಾಫಟ್ ಅಂತ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲೇ ಈ ಸಾರು ರೆಡಿ ಆಗಿಬಿಡುತ್ತೆ. ಹಾಗೆ ಅವರೆಕಾಳು ಸೋರೆಕಾಯಿ ಕಾಂಬಿನೇಷನ್ ಆಗಿರೋದ್ರಿಂದ ಅದರ ಅರೋಮ ಪರಿಮಳ ಮನೆಯೆಲ್ಲ ಹರಡಿರುತ್ತೆ. ಹಾಗಿದ್ರೆ ಇನ್ಯಾಕೆ ತಡ, ಈಗಲೇ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.